ಐದು ಲಕ್ಷ ಲೀಟರ್ ನೀರು ತೆಗೆಯಲಾಗುತ್ತೆ ಒಂದು ಆಶ್ಚರ್ಯ ಪಡುವಂತಹ ವಿಚಾರ ಏನಪ್ಪಾ ಅಂದ್ರೆ ಈ ನೀರು ಬರುತ್ತಿರುವುದು ಒಂದು ಮರುಭೂಮಿ ಪ್ರದೇಶದಲ್ಲಿ ಇಲ್ಲಿ ಒಂದು ಹನಿ ನೀರಿಗೂ ಪರದಾಡಬೇಕು ಆದರೆ ಇದೇ ಮರುಭೂಮಿ ಬಾವಿಯಲ್ಲಿ ಒಂದು ಅದ್ಭುತ ಅಡಗಿದೆ ವೀಕ್ಷಕರೇ ಈ ನೀರಿನ ಹೆಸರು ಜಂಝಮ್ ನೀರು ಮುಸಲ್ಮಾನರ ಪವಿತ್ರ ನೀರು ಎಂದೇ ಇದನ್ನು ಕರೆಯುತ್ತಾರೆ ಈ ನೀರು ಒಂದು ಅದ್ಭುತ ಚಮತ್ಕಾರ ಎಂದರೂ ತಪ್ಪಿಲ್ಲ ಪ್ರತಿದಿನ ನಾಲ್ಕು ಪಾಯಿಂಟ್ ಐದು ಲಕ್ಷ ಲೀಟರ್ ನೀರು ತೆಗೆದರೂ ಇಲ್ಲಿನ ನೀರು ಕಮ್ಮಿ ಆಗೋದಿಲ್ಲ ದಿನೇ ದಿನೇ ಈ ನೀರು ಹೆಚ್ಚುತ್ತಲೇ ಇದೆ ವೀಕ್ಷಕರೇ ಇಸ್ಲಾಂ ಪ್ರಪಂಚದ ಎರಡನೇ ಅತಿ ದೊಡ್ಡ ಧರ್ಮ ಈ ಇಸ್ಲಾಂ ಧರ್ಮದ ಕಥೆಗಳನ್ನು ನೀವು ಕೇಳೇ ಇರುತ್ತೀರಾ ಈ ಝಂಜಮ್ ನೀರು ಇರೋದು ಸೌದಿ ಅರೇಬಿಯಾದ ಮೆಕ್ಕಾದಲ್ಲೇ ಮುಸಲ್ಮಾನರು ಮೆಕ್ಕಾಗೆ ಹೋಗೋದು ಎರಡು ಕಾರಣಕ್ಕೆ ಒಂದು ಕಾಬಾ ನೋಡೋಕೆ ಇನ್ನೊಂದು ಝಂಝಮ್ ನೀರು ಸೇವಿಸೋಕೆ ಈ ಜಂಝಮ್ ನೀರಿಗೆ ಒಂದು ಸಣ್ಣ ಕತೆ ಕೂಡ ಇದೆ ಸಾವಿರಾರು ವರ್ಷಗಳ ಹಿಂದೆ ಪೈಗಂಬರ್ ಇಬ್ರಾಹಿಂ ಮತ್ತು ಪತ್ನಿ ಹಜರಾ ಮಗ ಹಝರತ್ ಇಸ್ಮಾಯಿಲ್ ಅಲ್ಲಾ ಹೇಳಿದ ಒಂದು ಸಂದೇಶವನ್ನು ಪಾಲನೆ ಮಾಡುತ್ತಾ ತನ್ನ ಮಗನನ್ನು ಮೆಕ್ಕ ಮರುಭೂಮಿಯಲ್ಲಿ ಬಿಟ್ಟು ಬರುತ್ತಾರೆ ಹಝರತ್ಗೆ ತುಂಬಾ ಬಾಯಾರಿಕೆ ಏರಿಕೆ ಶುರುವಾಗುತ್ತೆ ಏನೇ ಮಾಡಿದರೂ ಎಲ್ಲೂ ನೀರು ಸಿಗೋದಿಲ್ಲ ಈ ಸಮಯದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ ಇದ್ದಕ್ಕಿದ್ದ ಹಾಗೆ ಮರುಭೂಮಿಯಲ್ಲಿ ನೀರು ಹೊರಗೆ ಬರಲು ಶುರು ಆಗುತ್ತೆ ಈ ನೀರು ಹಜರತ್ ಬಾಯಾರಿಕೆ ನೀಗಿಸೋಕೆ ಮಾಡಿದ ಅಲ್ಲಾ ಪವಾಡ ಎಂದು ಹೇಳುತ್ತಾರೆ ಈ ನೀರಿನ ಹೆಸರೇ ಜಂಝಮ್ ಇಸ್ಲಾಮಿಕ್ ಧರ್ಮದಲ್ಲಿ ಈ ನೀರನ್ನು ದೇವರ ನೀರು ಎಂದು ಕೂಡ ಕರೆಯುತ್ತಾರೆ ಈ ಜಂಝಮ್ ನೀರಿನ ಬಗ್ಗೆ ಎಲ್ಲಾ ದೇಶದ ವಿಜ್ಞಾನಿಗಳು ಸಂಶೋಧನೆ ನಡೆಸುತ್ತಾರೆ ಜಪಾನಿನ ವಿಜ್ಞಾನಿ ಮಸಾರಾ ಎಮೆಟೊ ಸತತ ಹನ್ನೆರಡು ವರ್ಷಗಳ ಕಾಲ ಈ ನೀರಿನ ಬಗ್ಗೆ ಸಂಶೋಧನೆ ಮಾಡುತ್ತಾರೆ ಈ ಮಸಾರೋ ಎಮೆಟೊ ವಿಜ್ಞಾನಿ ಕೆಲಸವೇ ಎಲ್ಲಾ ರೀತಿಯ ನೀರಿನ ಸಂಶೋಧನೆ ಮಾಡುವುದು ಇವರು ರಿಸರ್ಚ್ ಮಾಡಿದ ಪ್ರಕಾರ ಈ ನೀರಿನಲ್ಲಿ ಕ್ಯಾಲ್ಸಿಯಂ ಅಂಡ್ ಮೆಗ್ನೀಷಿಯಂ ಅಧಿಕ ಕಂಡು ಬರುತ್ತೆ ಅಷ್ಟೇ ಅಲ್ಲ ಈ ನೀರಿನಲ್ಲಿ ಲಕ್ಷ ರೀತಿಯ ರೋಗಗಳನ್ನು ಕಮ್ಮಿ ಮಾಡುವ ಶಕ್ತಿ ಇದೆ ಈ ರೀತಿಯ ನೀರು ನನ್ನ ಜೀವನದಲ್ಲಿ ನೋಡಿಲ್ಲ ಎಂದು ಹೇಳುತ್ತಾರೆ ಈ ನೀರು ಎಷ್ಟು ವರ್ಷ ಇಟ್ಟರೂ ಪಾಚಿ ಕಟ್ಟೋದಿಲ್ಲ ಕೆಡೋದಿಲ್ಲ ಯಾವುದೇ ರೀತಿಯ ಕೀಟಾಣು ಈ ನೀರಿಗೆ ಬರೋದಿಲ್ಲ ಮುಸಲ್ಮಾನರು ಹೇಳುವ ಪ್ರಕಾರ ನಮ್ಮ ದೇಹದಲ್ಲಿ ಇರುವ ಸಮಸ್ಯೆ ನಿವಾರಣೆ ಆಗುತ್ತೆ ಈ ನೀರಿಂದ ಕ್ಯಾನ್ಸರ್ ಗುಣಮುಖ ಆಗಿರುವ ಎಷ್ಟೋ ಉದಾಹರಣೆಗಳು ಕಂಡು ಬಂದಿದೆ ಈ ನೀರು ಎಲ್ಲಿಂದ ಬರುತ್ತಿದೆ ಕಂಡು ಹಿಡಿಯಲೇಬೇಕು ಎಂದು ಸೌದಿ ಅರೇಬಿಯಾ ಸರ್ಕಾರ ಎರಡು ಸಾವಿರ ಸಂಶೋಧಕರ ಜೊತೆ ಒಂದುಗೂಡಿ ಹುಡುಕುವ ಪ್ರಯತ್ನ ಮಾಡುತ್ತೆ ನೀರಿನ ಜಾಲವನ್ನು ಪತ್ತೆ ಹಚ್ಚುತ್ತಾರೆ ಆದರೆ ವೀಕ್ಷಕರೇ ಇದಕ್ಕೆ ತೆಗೆದುಕೊಂಡ ಸಮಯ ಬರೋಬ್ಬರಿ ಒಂಬತ್ತು ವರ್ಷ ಖರ್ಚಾಗಿದ್ದು ನಾನೂರು ಕೋಟಿಗೂ ಅಧಿಕ ಈ ನೀರು ಬರುತ್ತಿರುವುದು ನಲವತ್ತೆಂಟು ಗುಡ್ಡಗಳಿಂದ ಸೌದಿ ಅರೇಬಿಯಾ ಸುತ್ತಮುತ್ತ ಇರುವ ನಲವತ್ತೆಂಟು ಗುಡ್ಡಗಳಿಂದ ನೂರು ಕಿಲೋಮೀಟರ್ ಹರಿದು ಕಾಡಿನ ಮಧ್ಯದಲ್ಲಿ ಎಲ್ಲಾ ರೀತಿಯ ಗಿಡ ಮೂಲಿಕೆ ಜೊತೆಗೆ ಮೆಕ್ಕದಲ್ಲಿ ಇರುವ ಮರುಭೂಮಿ ಕೆಳಗಡೆ ಬಂದು ಶೇಖರಣೆ ಆಗುತ್ತೆ ವೀಕ್ಷಕರೇ ಪ್ರಪಂಚದ ಎಲ್ಲಾ ಮರುಭೂಮಿ ಕೆಳಭಾಗದಲ್ಲಿ ನೀರು ಹರಿದು ಹೋಗುವ ಜಾಗ ನೈಸರ್ಗಿಕವಾಗಿ ಇರುತ್ತೆ ಅದೇ ರೀತಿ ಮೆಕ್ಕ ಮರುಭೂಮಿಯಲ್ಲೂ ಕೂಡ ಇದೆ ವೀಕ್ಷಕರೇ ಈ ಎಲ್ಲಾ ಗುಡ್ಡಗಳಿಂದ ಇಲ್ಲಿಗೆ ನೀರು ಬರುತ್ತೆ ಮರುಭೂಮಿ ಕೆಳಗೆ ಇರುವ ನೀರಿನ ಜಾಗಕ್ಕೆ ಹರಿಯಲು ಶುರು ಮಾಡುತ್ತೆ ಒಂದು ಕಿಲೋಮೀಟರ್ ನೀರು ಹರಿದ ಮೇಲೆ ಮುಂದೆ ಹರಿಯಲು ಸಾಧ್ಯವಿಲ್ಲ ದೊಡ್ಡ ಗಾತ್ರದ ಬಂಡೆಕಲ್ಲು ಇರುವ ಕಾರಣ ನೀರು ಹರಿಯಲು ಜಾಗ ಸಿಗದೆ ಅಲ್ಲೇ ಚಿಮ್ಮಲು ಶುರುವಾಗುತ್ತೆ ಹೀಗೆ ಬಂದ ನೀರು ಜಂಝಮ್ ನೀರಾಗಿ ಬದಲಾಗಿದೆ ನಾನು ಈ ಮುಂಚೆ ಹೇಳಿದ ಹಾಗೆ ಈ ನೀರು ನಲವತ್ತೆಂಟು ಗುಡ್ಡ ಕಾಡು ಪ್ರದೇಶದಿಂದ ಹರಿದು ಬರುವ ಕಾರಣ ನೀರಿನಲ್ಲಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಕಂಡುಬರುತ್ತೆ ಈ ಗುಡ್ಡ ಕಾಡು ಪ್ರದೇಶಗಳಲ್ಲಿ ಒಂದು ಸಲ ಮಳೆ ಬಂದರೆ ಹತ್ತು ವರ್ಷಕ್ಕೆ ಆಗುವಷ್ಟು ನೀರು ಶೇಖರಣೆ ಆಗುತ್ತೆ ಇನ್ನು ವರ್ಷಕ್ಕೆ ಮೂವತ್ತೈದು ಬಾರಿ ಮಳೆ ಬಂದರೆ ಏನಾಗುತ್ತೆ ನೀವೇ ಒಂದು ಸಲ ಯೋಚನೆ ಮಾಡಿ ವೀಕ್ಷಕರೇ ಇಸ್ಲಾಂ ಧರ್ಮದ ಪ್ರಿಯವಾದ ಜಮ್ಝಮ್ ನೀರಿನ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ